Hi friends, welcome to my channel. ಇವತ್ತು ನಾನು ದಿಢೀರ್ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಯಾರಾದರೂ ಸಡನ್ನಾಗಿ ನಮ್ಮ ಮನೆಗೆ ಗೆಸ್ಟು ಅಥವಾ ಫ್ರೆಂಡ್ಸು ಬಂದ್ಬಿಡ್ತಾರೆ, ಅವ್ರಿಗೇನಾದ್ರು ಸ್ಪೆಷಲಾಗಿ ಮಾಡಿಕೊಡ್ಬೇಕು ಅಂತಂದರೆ ನಾವು ಸಡನ್ನಾಗಿ ಇದನ್ನು ಮಾಡಿಕೊಟ್ರೆ ಅವ್ರ ಗೆಸ್ಟ್ಗೂ ತುಂಬ ಖುಷಿ ಆಗುತ್ತೆ. ಇನ್ನು ಸ್ಪೆಷಲಾಗಿದೆಯಲ್ಲಪ್ಪ ಹೋಳಿಗೆ ಅಂತ, ನಾವು ನೋಡಿ ನಾವು ಬಂದಿದ್ದಕ್ಕೆ ಅಷ್ಟು ಬೇಗ ಹೋಳಿಗೆ ಎಲ್ಲ ಮಾಡಿದ್ದಾರೆ ಅಂತ ಅನ್ಕೋತಾರೆ. ಅದಕ್ಕೆ ನಾವು ಈ ದಿಢೀರ್ ಹೋಳಿಗೆನ ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಈಗ ಮೊದಲಿಗೆ ನಾವು ಕಣಕ ಕಲಿಸ್ಕೊಳ್ಳೋಣ. ನಾನು ಒಂದು 3/4 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಳ್ತಾ ಇದ್ದೀನಿ. ನಾವು ಚಿರೋಟಿ ರವೆನ 2 ಕಪ್ ತೊಗೊಬೇಕು. 1 ಕಪ್ಪು ಮೈದಾ ಹಿಟ್ಟು ತೊಗೊಂಡ್ರೆ 2 ಕಪ್ ಚಿರೋಟಿ ರವೆ ತೊಗೊಬೇಕು. ತುಂಬ ಚೆನ್ನಾಗಿ ಬರುತ್ತೆ. 2 ಕಪ್ ತೊಗೊಬೇಕು. ಇದಕ್ಕೊಂದು ಚಿಟಿಕೆ ಉಪ್ಪು ತೊಗೊಳೋಣ. ಚಿಟಿಕೆ ಒಂದು ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕೋಣ ಉಪ್ಪು. ಕೆಲವೊಂದು ಜನ ಹಾಕೋಣಲ್ಲ, ಸ್ವಲ್ಪ ಉಪ್ಪು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ವಲ್ಪ ಅರಿಶಿನ ಬೆಳೆಸ್ಕೊತಾ ಇದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ, ಒಂದೆರಡು ಸ್ಪೂನಷ್ಟು. ಈಗೆಲ್ಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ನಾವು ಇದನ್ನ ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೊಬೇಕು. ಇದು ಪಕ್ಕಕ್ಕೆ ಇಡೋಣ. ಒಂದು ಸ್ವಲ್ಪ ಅರ್ಧ ಗಂಟೆ ಆಗಲಿ, ಚೆನ್ನಾಗಿ ನೆನೀಲಿ. ಸ್ವಲ್ಪ ನೀರು ಹಾಕೊಳ್ಳೋಣ, ಸುತ್ತಲೂ ಚೆನ್ನಾಗಿ ನೆನೆಯುತ್ತೆ ನೀಟಾಗಿ. ನೀರು ಕೊನೆಗೆ ತೆಗೆದ್ಬಿಡ್ಬೇಕು. ಈಗ ಜಾಮೂನ್, ಡ್ರೈ ಜಾಮೂನ್ ಹೋಳಿಗೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳಿ. ನಾನು ಡ್ರೈ ಜಾಮೂನ್ನ ಒಂದು 6ರಿಂದ 7 ತೊಗೊಂಡಿದ್ದೀನಿ. ಸಣ್ಣಗಿರೋದ್ರಿಂದ ನಾನು ಒಂದು 6ರಿಂದ 7 ತೊಗೊಂಡಿದ್ದೀನಿ. ಇನ್ನೂ ದಪ್ಪ ಅಂತಂದರೆ ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನು 6ರಿಂದ 7 ಜಾಮೂನ್ ತೊಗೊಂಡಿದ್ದೀನಿ. ಎಣ್ಣೆ ತೊಗೊಂಡಿದ್ದೀನಿ, ಏಲಕ್ಕಿ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ನೀಟಾಗಿ ನುಣ್ಣಗೆ ಈ ಥರ ನೋಡಿ, ಈ ಥರ ನುಣ್ಣಗೆ ಈ ಥರ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ನೋಡಿ ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಕ್ಕೊಂಚೂರು ಏಲಕ್ಕಿ ಪುಡಿ ಹಾಕೋತೀನಿ, ಚೆನ್ನಾಗಿರುತ್ತೆ. ಚಿಟಿಕೆ ಅಷ್ಟು ಸಾಕು. ಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಹೂರ್ಣ ರೆಡಿಯಾಗಿದೆ. ಕಣಕಕ್ಕೆ ಎತ್ತಿದ ಇದು ಮಾಡೋಣ. ಕಣಕ ರೆಡಿ ಮಾಡ್ಕೊಂಡಿದ್ವಲ್ಲ ನಾವಾಗಲೇ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಳ್ಳಿ.
ಎಣ್ಣೆ ಹಾಕ್ಕೊಳ್ಳಿ, ನೀಟಾಗಿ ಒಂದು ಇಷ್ಟಿಷ್ಟು ತೊಗೊಳ್ಳಿ, ಮಾಡ್ಕೊಳ್ಳಿ, ನೀಟಾಗಿ ಅದ್ರೊಳಗೆ ಇಟ್ಕೊಳ್ಳಿ, ನೀಟಾಗಿ ಹಿಂಗೆ ಕವರ್ ಮಾಡ್ಕೊಳ್ಳಿ ನೀಟಾಗಿ ಈ ಥರ. ಇದನ್ನು ಲಟ್ಸೋದು ಹೇಳ್ಕೊಡ್ತೀನಿ ಈಗ ನಾನು ಹೆಂಗೆ ಲಟ್ಸ್ಬೇಕು ಅಂತ. ಈಗ ಇದನ್ನು ಲಟ್ಸ್ಕೊಳ್ಳೋಣ. ಎಣ್ಣೆ ಸವರ್ಕೋತೀನಿ ನೋಡಿ, ಈ ಥರ ನೀಟಾಗಿ ಒಂದು ಪ್ಲಾಸ್ಟಿಕ್ ಕವರು ಇಲ್ಲ ಒಂದು ಪೇಪರ್ ತೊಗೊಳ್ಳಿ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇದು obbattu ತಟ್ಟ ಕವರು ಅಂದರೆ ಕೊಡ್ತಾರೆ, ಇದನ್ನು ಅಂಗಡಿಯಲ್ಲಿ ಕೇಳಿದ್ರೆ. ಈ ಥರ ತೊಗೊಳ್ಳಿ. ಎಣ್ಣೆ ಸವರ್ಕೊಂಡಿದ್ದೀನಿ ಅದಕ್ಕೆ. ಈಗ ಲಟ್ಸ್ಕೊಳ್ಳಿ, ನೀಟಾಗಿ ತಟ್ಕೊಳ್ಳಿ. ಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು, ಏನು ಲಟ್ಟಣಿಗೆಯಲ್ಲಿ ಲಟ್ಸ್ಕೊಬೋದು ಬೇಕು ಅಂತಂದರೆ. ನಾನು ಕೈಯಲ್ಲೇ ಇದನ್ನು ತಟ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂತ ತಿಂದು ನೀವು ಅನ್ಕೋತೀರಾ ಏನು ಜಾಮೂನ್ ಬದಲು ಜಾಮೂನೇ ತಿನ್ಬೋದಲ್ಲ ಅಂತ, ಅದರ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ ಒಂದ್ಸರ್ತಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಬರುತ್ತೆ. ಈಗ ಸ್ಟವ್ ಹಂಚ್ಕೊಳ್ಳೋಣ ನಾವು. ಹೆಂಚು ಕಾಯಕ್ಕಿಡೋಣ. ಹೆಂಚು ಕಾಯಕ್ಕಿಟ್ಟಿದ್ದೀನಿ, ಆನ್ ಮಾಡ್ಕೊಂಡಿದ್ದೀನಿ ಸ್ಟವ್. ಸ್ವಲ್ಪ ಎಣ್ಣೆ ಹಾಕೋಣ ಅದ್ರ ಮೇಲೆ ನೀಟಾಗಿ ಚೂರು ಕಾಯಿಲಿ ಅದು. ಅಷ್ಟೊತ್ತಿಗೆ ಇನ್ನೊಂದು ಮಾಡ್ಕೊಳ್ಳೋಣ. ಹೆಂಚು ಕಾದಿದೆ, obbattu ಹಾಕೊಳ್ಳೋಣ. ತುಪ್ಪ ಬೇಕಾದರೆ ಹಾಕೋಬೋದು, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸರಿ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. ಏನು ಡಿಫ್ರೆನ್ಸ್ ಅನ್ಸಲ್ಲ ಹೋಳಿಗೆ obbattu ಇದಕ್ಕೆ. ನೀವು ನೋಡಿದ್ರೆ ಕಾಣಿಸ್ತಾ ಇರ್ಬೋದು ನಿಮಗೆ, ಅನ್ಸಲ್ಲ ಇದು ಜಾಮೂನಲ್ಲಿ ಮಾಡಿರೋ obbattu ಅಂತ. ಆಗಿದೆ ಇದು obbattu. ಒಂದು ಪ್ಲೇಟಿಗೆ ತಗೊಳ್ಳೋಣ. ಇನ್ನೊಂದನ್ನು ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಮತ್ತೆ. ಸೇಮ್ ಅದೇ ಥರ ಈಸಿ ಇರುತ್ತೆ ಇದು. ನೋಡಿ, ಕವರ್ ನೀಟಾಗಿ ಬಂದ್ಬಿಡುತ್ತೆ.
ಅದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಒಬ್ಬಟ್ಟಿಗೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಅನ್ಸೋದೇ ಇಲ್ಲ ಇದು ಜಾಮೂನಲ್ಲಿ ಮಾಡಿದಾರೆ ಅಂತ ಗೊತ್ತೇ ಆಗಲ್ಲ. ತಿಂದ್ರೇನು ಅಷ್ಟೇ ಅನ್ಸಲ್ಲ, ನಮ್ಗೇನೋ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಅನ್ಸುತ್ತೆ. ಜಾಮೂನ್ದು ಅಂತ ನಾವು ಹೇಳಿದ್ರೆ ಅಷ್ಟೇ ಗೊತ್ತಾಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸತಿ ಟ್ರೈ ಮಾಡ್ಕೊಳ್ಳಿ. ಯುಗಾದಿ ಹಬ್ಬಕ್ಕೆ ಮಾಡಿ ನೋಡಿ ಒಂದ್ಸತಿ. ಬೇಳೆ obbattu ಸಾಮಾನ್ಯ ಮಾಡ್ತಾನೆ ಇರ್ತೀವಿ. ಆಗಿದೆ ಇದು. ಇದನ್ನು ತೆಕ್ಕೊಳ್ಳೋಣ ಪ್ಲೇಟ್ಗೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಜಾಮೂನ್ obbattu ಸ್ಪೆಷಲ್ ದಿಢೀರ್ ಜಾಮೂನ್ obbattu ರೆಡಿ ಆಗಿದೆ.